ನಮಸ್ಕಾರ. ನಮ್ಮ ಇಂದಿನ ವಿಷಯ ವೇಸ್ನಾ ವೊಲೋವಿಕ್, ಹತ್ತು ಕಿಲೋಮೀಟರ್ ಎತ್ತರದಿಂದ ಬಿದ್ದು ಬದುಕಿದ ಗಗನಸಖಿ. ಹನ್ನೆರಡು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ನೆಲ ಬಿಟ್ಟು ಮುಗಿಲಿಗೆ ಹಾರದ ಮೂವತ್ತೆರಡು ಸೆಕೆಂಡ್ಗಳಲ್ಲೇ ಕೆಳಕ್ಕೆ ಬಿದ್ದು ಒಳಗಿದ್ದ ಇನ್ನೂರ ಮೂವತ್ತು ಜನರಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಜನರ ಸಾವಿಗೆ ಕಾರಣವಾದ ಏರ್ ಇಂಡಿಯಾ ಫ್ಲೈಟ್ ನೂರ ಎಪ್ಪತ್ತೊಂದರ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಈ ಭಾರೀ ಅಪಘಾತದಲ್ಲಿ ಒಬ್ಬರು ಮಾತ್ರ ಬದುಕಿ ಉಳಿದಿದ್ದು ತಾತ್ವಿಕ, ತಾರ್ಕಿಕ, ದೈವಿಕ ರೂಪದಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ, ಈ ಘಟನೆಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಹಲವಾರು ಜನ ಯತ್ನ ಮಾಡಿದ್ದಾರೆ. ಇದೊಂದು ಪೂರ್ವ ಜನ್ಮದ ಪುಣ್ಯ ಪವಾಡ ಅಂತ ಒಪ್ಪುವವರ ಸಂಖ್ಯೆ ಅತ್ಯಧಿಕವಾಗಿದೆ. ಆ ವ್ಯಕ್ತಿಯ ಪೂರ್ವ ಜನ್ಮದ ಪುಣ್ಯದಿಂದ, ಆ ಪೂರ್ವಿಕರ ಪುಣ್ಯ ಪ್ರದಾನದಿಂದ ಆತ ಬದುಕಿ ಉಳಿದಿದ್ದಾನೆ ಅಂತ ಅದೆಷ್ಟೋ ಜನ ನಂಬ್ತಾರೆ. ಇಂದಿಗೆ ಐವತ್ಮೂರು ವರ್ಷಗಳ ಹಿಂದೆ ಹತ್ತು ಕಿಲೋಮೀಟರ್ ಎತ್ತರದಿಂದ ವಿಮಾನದ ಜೊತೆಗೆ ಬೆಟ್ಟದ ಮೇಲೆ ಬಿದ್ದು ಬದುಕಿದ ಒಬ್ಬ ಹೆಂಗಸರ ಸುತ್ತಲಿನ ಘಟನೆ, ಆಕೆ ಬದುಕಿ ಉಳಿಯಲು ಕಾರಣವಾದ ನೈಸರ್ಗಿಕವಾದ ಕಾರಣಗಳನ್ನು ನಾವೀಗ ನೋಡೋಣ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಜನವರಿ ತಿಂಗಳಿನಲ್ಲಿ ಯುಗೋಸ್ಲಾವಿಯಾದ ರಾಷ್ಟ್ರೀಯ ವಿಮಾನಯಾನ ಸಂಸ್ಥೆ ಜಾಟು ನಡೆಸ್ತಾ ಇದ್ದಂಥ ಮುನ್ನೂರ ಅರವತ್ತೇಳನೇ ವಿಮಾನ ಸ್ಟಾಕ್ಹೋಮ್ನಿಂದ ಬೆಲ್ಗ್ರೇಡ್ ಬೆಲ್ಗ್ರೇಡ್ಗೆ ಹೋಗೋದಕ್ಕೆ ನಿಗದಿಯಾಗಿರುತ್ತೆ. ಮಧ್ಯದಲ್ಲಿ ಬರುವ ಕೋಪನ್ಹೇಗನ್ನು ಮತ್ತು ಜಾಗ್ರೇಬ್ ನಿಲ್ದಾಣಗಳಲ್ಲಿ ಅದು ನಿಲುಗಡೆಯನ್ನು ಕೂಡ ಹೊಂದಿರ್ತದೆ. ಈ ವಿಮಾನಯಾನ ಸಂಸ್ಥೆಯಲ್ಲಿ ವೇಸ್ನಾ ಹೆಸರಿನ ಇಬ್ಬರು ಗಗನಸಖಿಯರು ಕೆಲಸ ಮಾಡ್ತಾ ಇರ್ತಾರೆ. ಹೆಸರಿನ ಗೊಂದಲದಿಂದ ಈ ವಿಮಾನದಲ್ಲಿ ಹೋಗಬೇಕಾಗಿದ್ದ ವೇಸ್ನಾ ಬದಲಿಗೆ ಅದೇ ಹೆಸರಿನ ಇನ್ನೊಬ್ಬ ಗಗನಸಖಿ ವೇಸ್ನಾ ವೊಲೋವಿಕನ್ನ ಕೆಲಸಕ್ಕೆ ನಿಯೋಜನೆ ಮಾಡಲಾಗುತ್ತೆ. ಈ ತಪ್ಪು ತಿಳಿದ ನಂತರವೂ ಕೂಡ ತಾನು ಎಂದಿಗೂ ಹೋಗದೇ ಇರುವ ಹೊಸ ನಗರಗಳಿಗೆ ಹೋಗುವ ಹುಮ್ಮಸ್ಸಿನಲ್ಲಿದ್ದ ವೇಸ್ನಾ ವೊಲೋವಿಕ್ ಸಡಗರದಿಂದ ಈ ಪ್ರಯಾಣದಲ್ಲಿ ತಾನೇ ಗಗನಸಖಿಯಾಗಿ ಸೇವೆ ಸಲ್ಲಿಸೋದಕ್ಕೆ ಒಪ್ಕೊಳ್ತಾಳೆ. ಇದಾದ ನಂತರ ನಡೆದ ಎಲ್ಲ ಘಟನೆಗಳು ಪವಾಡದಂತೆ ಕಂಡರೂ ಕೂಡ ಅವುಗಳಿಗೆ ಹೇಗೆ ವೈಜ್ಞಾನಿಕ ವಿವರಣೆಗಳು ದಕ್ತವೆ ಅನ್ನೋದನ್ನ ನಾವೀಗ ನೋಡೋಣ. ವಿಮಾನ ಕೋಪನ್ಹೇಗನ್ ನಿಲ್ದಾಣದಲ್ಲಿರುವಾಗ ವಿಮಾನದಲ್ಲಿದ್ದ ಒಬ್ಬಾತನ ಅಸಹಜ ನಡವಳಿಕೆ ವಿಮಾನ ಸಿಬ್ಬಂದಿಯ ಗಮನವನ್ನು ಸೆಳೆದಿರ್ತತೆ. ಆತ ಅತಿ ಅವಸರದಲ್ಲಿ ವಿಮಾನದಿಂದ ಇಳಿಯೋದಕ್ಕೆ ಪ್ರಯತ್ನ ಮಾಡ್ತಾನೆ. ನಂತರದ ದಿನಗಳಲ್ಲಿ ನಡೆಸಿದ ತನಿಖೆಯಲ್ಲಿ ಆ ವ್ಯಕ್ತಿ ಸ್ಟಾಕ್ ಹೋಮ್ನಲ್ಲಿ ವಿಮಾನದಲ್ಲಿ ಸೂಟ್ಕೇಸ್ನಲ್ಲಿ ಬಾಂಬ್ ಇರಿಸಿ ಅದನ್ನು ವಿಮಾನದ ಸಾಮಾನುಗಳ ಜಾಗಕ್ಕೆ ಕಳಿಸಿರ್ತಾನೆ ಅಂತ ಅನುಮಾನ ಪಡಲಾಗುತ್ತಾದರೂ ಕೂಡ ಅದಕ್ಕೆ ಹೆಚ್ಚಿನ ಯಾವ ಪುರಾವೆಗಳು ಪುರಾವೆಗಳು ಕೂಡ ದಕ್ಕೋದಿಲ್ಲ. ಕೊಪೆನ್ ಹೇಗನ್ನಿಂದ ವಿಮಾನ ಹೊರಟ ನಲವತ್ತೈದು ನಿಮಿಷಗಳಲ್ಲಿ ಜೆಕೆಸ್ಲೋವೇಕಿಯಾ ದೇಶದ ಗಡಿಯ ಪರ್ವತ ಪ್ರದೇಶಗಳ ಮೇಲ್ಭಾಗದಲ್ಲಿ ಮೂವತ್ತ್ಮೂರು ಸಾವಿರದ ಮುನ್ನೂರು ಅಡಿ ಅಂದರೆ ಹತ್ತು ಪಾಯಿಂಟ್ ಎರಡು ಕಿಲೋಮೀಟರ್ ಎತ್ತರದಲ್ಲಿ ಭಾರೀ ಒಂದು ಸ್ಫೋಟ ಸಂಭವಿಸಿ ಆಕಾಶದಲ್ಲಿನೇ ವಿಮಾನ ಇಬ್ಬಾಗ ಆಗಿ ಹೋಗುತ್ತೆ. ಒಳಗಿನ ವಿಮಾನದ ಒಳಗಿನ ಒತ್ತಡ ಕುಸಿತದಿಂದ ಹತ್ತೊಂಬತ್ತು ಜನ ಪ್ರಯಾಣಿಕರು ವಿಮಾನದಿಂದ ಹೊರಕ್ಕೆ ಎಸೆಯಲ್ಪಡ್ತಾರೆ. ಉಳಿದವರು ವಿಮಾನ ನೆಲಕ್ಕೆ ಬಡಿದ ವೇಗಕ್ಕೆ ಕೊನೆಯ ಉಸಿರನ್ನ ಎಳಿತಾರೆ. ಸಿಬ್ಬಂದಿ ಸೇರಿದಂತೆ ವಿಮಾನದಲ್ಲಿದ್ದ ಒಟ್ಟು ಇಪ್ಪತ್ತೆಂಟು ಮಂದಿಯಲ್ಲಿ ಎಲ್ಲರೂ ಸತ್ತರೆ ಅವರಲ್ಲಿ ಕೇವಲ ಒಬ್ಬಾಕೆ ಮಾತ್ರ ಗಗನಸಖಿ ವೇಸ್ನಾ ವೊಲೋವಿಕ್ ಮಾತ್ರ ಬದುಕಿ ಉಳಿತಾಳೆ.
ಹತ್ತು ಪಾಯಿಂಟ್ ಎರಡು ಕಿಲೋಮೀಟರ್ ಮೇಲಿನಿಂದ ಯಾವುದೇ ಪ್ಯಾರಾಶೂಟ್ ಅಥವಾ ಯಾಂತ್ರಿಕ ಸಹಾಯವಿಲ್ಲದೆ ನೆಲಕ್ಕೆ ಅಪ್ಪಳಿಸಿ ಬದುಕಿ ಉಳಿದ ಜಗತ್ತಿನ ಮೊಟ್ಟ ಮೊದಲ ಮತ್ತು ಹಾಗೇನೆ ಏಕೈಕ ವ್ಯಕ್ತಿ ಹೆಂಗಸು ಅಂತ ಈಕೆ ದಾಖಲಾಗಿದ್ದಾಳೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಬೆಲ್ಗ್ರೇಡ್ನಲ್ಲಿ ಹುಟ್ಟಿದ ವೇಸ್ನಾ ವೊಲೋವಿಕ್ ಬೀಟ್ಲ್ ಸಂಗೀತದ ಹುಚ್ಚಿಡ್ಸ್ಕೊಂಡಿರ್ತಾಳೆ. ಈ ಸಂಗೀತದ ಹುಚ್ಚಿನಿಂದ ಆಕೆ ಒಂದ್ಸಲ ಲಂಡನ್ಗೆ ಹೋಗಿ ಬಂದ ನಂತರ ಆಕೆಗೆ ಆಗಾಗ್ಗೆ ಲಂಡನ್ಗೆ ಹೋಗುವ ಬಯಕೆ ಮೂಡುತ್ತೆ. ಇದಕ್ಕಾಗಿ ಗಗನಸಖಿಯಾದರೆ ಸಂಬಳ ಪಡೆಯೋದ್ರ ಜೊತೆಗೆ ಪುಕ್ಕಟಿಯಾಗಿ ಲಂಡನ್ಗೆ ಹಾರಬಹುದು ಅನ್ನೋದು ಆಕೆಗೆ ಹೊಳೆದು ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಯುಗೋಸ್ಲಾವಿಯಾದ ರಾಷ್ಟ್ರೀಯ ವಿಮಾನ ಕಂಪನಿಯಾದ ಜೆ ಎ ಟಿ ಏರ್ಲೈನ್ಸ್ನಲ್ಲಿ ಆಕೆ ಗಗನಸಖಿಯಾಗಿ ಕೆಲಸಕ್ಕೆ ಸೇರ್ಕೊಳ್ತಾಳೆ. ಹೊಸ ಪ್ರದೇಶಗಳಿಗೆ ಹೋಗುವ ಹುಮ್ಮಸ್ಸಿದ್ದ ಆಕೆ ತನ್ನ ಪಾಳಿ ಇಲ್ಲದೆ ಇದ್ರೂ ಕೂಡ ಬೆಲ್ಗ್ರೇಡ್ಗೆ ಹೋಗುವ ವಿಮಾನದಲ್ಲಿ ತಾನು ಗಗನಸಖಿಯಾಗಿ ಕೆಲಸಕ್ಕೆ ಹೋಗ್ತಾಳೆ. ವಿಮಾನ ಸಿಡಿತದ ನಂತರ ಹತ್ತು ಪಾಯಿಂಟ್ ಎರಡು ಕಿಲೋಮೀಟರ್ ಎತ್ತರದಿಂದ ಬಿದ್ದ ನಂತರವೂ ಕೂಡ ಬದುಕಿ ಉಳಿಯೋದನ್ನ ಜನ ಪೂರ್ವ ಜನ್ಮದ ಪುಣ್ಯ, ದೈವ ಕೃಪೆ, ಪವಾಡ ಅಂತ ಗುರುತಿಸೋದು ಸಾಮಾನ್ಯ ಆದರೂ ಕೂಡ ನೈಸರ್ಗಿಕ ತತ್ವಗಳಿಂದ ಈಕೆ ವೇಸ್ನಾ ವೊಲೋವಿಕ್ ಹೇಗೆ ಬದುಕಿ ಉಳಿದ್ಲು ಅನ್ನೋದನ್ನ ನಾವೀಗ ನೋಡೋಣ. ವಿಮಾನ ಆಗಸದಲ್ಲಿ ಸಿಡಿದ ತಕ್ಷಣ ಪ್ರಯಾಣಿಕರಿಗೆ ಆಹಾರವನ್ನು ಒಯ್ಯುವ ಟ್ರಾಲಿ ವೇಸ್ನಾ ವೊಲೋವಿಕ್ನ ತೊಳ್ಕೊಂಡೋಗಿ ಬಿಗಿಯಾಗಿ ವಿಮಾನದ ಹಿಂದಿನ ಗೋಡೆಗೆ ಒತ್ತಿ ಹಿಡಿದಿರುತ್ತೆ. ಆದ್ರಿಂದ ವಿಮಾನ ಭಾಗ ಕೆಳಕ್ಕೆ ಬೀಳಬೇಕಾದ್ರೆ ಆಕೆ ಹೊರಕ್ಕೆ ಹೊರಗಡೆ ಎಸೆಯಲ್ಪಡೋದಿಲ್ಲ. ಕಡಿಮೆ ರಕ್ತದ ಒತ್ತಡದಿಂದ ಬಳಲ್ತಾ ಇದ್ದಂಥ ವೇಸ್ನಾ ವೊಲೋವಿಕ್ ವಿಮಾನ ಸಿಡಿದ ತಕ್ಷಣ ಮೂರ್ಛೆಗೋಗ್ತಾಳೆ. ಆದ್ರಿಂದ ವಿಮಾನದ ಭಾಗ ಬೀಳಬೇಕಾದ್ರೆ ಆಕೆ ಗೋಡೆಗೆ ಒತ್ತಿ ಹಿಡಿದಿದ್ದಂಥ ಟ್ರಾಲಿಯಿಂದ ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡೋದಿಲ್ಲ. ಇದು ಆಕೆ ಬೀಳ್ತಾ ಇರುವ ವಿಮಾನದ ಒಂದು ಅಂಗದಂತೆ ಭೌತಿಕವಾಗಿ ವಿಮಾನದ ಮುಖ್ಯ ಭಾಗದಂತೆ ವರ್ತಿಸುವಂತೆ ಮಾಡುತ್ತೆ. ವೇಸ್ನಾ ವೊಲೋವಿಕ್ ಇದ್ದ ಬೀಳ್ತಾ ಇದ್ದ ವಿಮಾನ ಹಿಮ ಪರ್ವತಗಳ ಕಡಿದಾದ ದಟ್ಟ ಕಾಡಿನ ಮರಗಳ ಛಾವಣಿ ಮೇಲೆ ಬೀಳುತ್ತೆ. ರೆಂಬೆ ಕೊಂಬೆಗಳನ್ನು ಕತ್ತರಿಸಿ ಮರದ ಮರದ ಮೇಲೆ ಬಿದ್ದಿದ್ದ ಹಿಮ ವಿಮಾನಕ್ಕೆ ಒಂದು ಬಗೆಯ ಕೆಳಗಿನ ದಪ್ಪ ಬಟ್ಟೆಯಂತೆ ಪದರದಂತೆ ವರ್ತಿಸಿ ಕಲ್ಲಿನ ಮೇಲೆ ಬಿದ್ದ ವಿಮಾನ ಆಘಾತವನ್ನು ಪಡೆಯದಂತೆ ಆಘಾತವನ್ನು ಹೀರಿಕೊಳ್ಳುವ ಕೆಲಸವನ್ನು ಅದು ಮಾಡುತ್ತೆ. ಬೆಟ್ಟಗಳಿಗೆ ಅಪ್ಪಳಿಸ್ತಾ ಬಿದ್ದ ವಿಮಾನದಲ್ಲಿದ್ದ ವೇಸ್ನಾ ವೊಲೋವಿಕ್ನ ಎರಡು ಕಾಲುಗಳು ಮತ್ತು ಪಕ್ಕೆಲುಬುಗಳು ಮುರಿದಿರ್ತವೆ. ಈ ಸ್ಥಿತಿನಲ್ಲಿ ಯಾರು ಕೂಡ ಹೆಚ್ಚು ಕಾಲ ಬದುಕುಳಿಯೋದಕ್ಕೆ ಸಾಧ್ಯ ಇಲ್ಲ. ಸಮೀಪದ ಹಳ್ಳಿಯಲ್ಲಿದ್ದಂಥ ಎರಡನೇ ಜಾಗತಿಕ ಯುದ್ಧದಲ್ಲಿ ಭಾಗವಹಿಸಿ ಅಂಗಾಂಗಗಳನ್ನು ಮುರಿದುಕೊಳ್ತಾ ಇದ್ದ ಸೈನಿಕರಿಗೆ ಚಿಕಿತ್ಸೆ ನೀಡೋದನ್ನು ಕಲಿತಿದ್ದ ಬ್ರೂನೋ ಹ್ಯಾಂಕ್ ಅನ್ನುವ ಒಬ್ಬಾತ ವಿಮಾನ ಬೆಟ್ಟಗಳ ಮೇಲೆ ಬೀಳೋದನ್ನು ಕಂಡಿರ್ತಾನೆ. ಈತ ವಿಮಾನದಲ್ಲಿ ಸಿಲುಕಿ ಅರ್ಧ ಹೆಣವಾಗಿದ್ದ ವೇಸ್ನಾ ವೊಲೋವಿಕ್ನ ಹೊರಗೆಳೆದು ಆಕೆ ಸರಿಯಾಗಿ ಉಸಿರಾಡುವಂತೆ ಪ್ರಾಥಮಿಕ ಚಿಕಿತ್ಸೆಗಳನ್ನ ನೀಡ್ತಾನೆ. ಗಾಯಗಳನ್ನು ಒರೆಸಿ ಮುರಿದ ಅಂಗಗಳಿಗೆ ಪಟ್ಟಿಯನ್ನು ಕಟ್ಟಿ ಆಸ್ಪತ್ರೆಗೆ ಈತ ಸಾಗಿಸ್ತಾನೆ. ಇದಾದ ನಂತರ ಸುಮಾರು ಇಪ್ಪತ್ತೇಳು ದಿನಗಳ ಕಾಲ ವೇಸ್ನಾ ವೊಲೋವಿಕ್ ಕೋಮಾ ಸ್ಥಿತಿನಲ್ಲಿ ಉಳ್ಕೊಂಡಿರ್ತಾಳೆ. ಈ ಭಯಾನಕ ದುರಂತಕ್ಕೆ ನಿಜವಾಗಿ ಕಾರಣ ಹುಡುಕೋದಕ್ಕೆ ಹೊರಟ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಮೊದಲು ಮೂಡೋದು ಭಯೋತ್ಪಾದನೆ. ಈ ಘಟನೆ ನಡೆದ ಕಾಲದಲ್ಲಿ ಯುಗೋಸ್ಲಾವಿಯಾ ಕಮ್ಯುನಿಸ್ಟ್ ನಿಯಂತ್ರಣದಲ್ಲಿದ್ದ ಆರು ಗಣರಾಜ್ಯಗಳ ಒಕ್ಕೂಟಾಗಿರುತ್ತೆ. ಕ್ರೊಯೇಷಿಯಾವನ್ನು ಯುಗೋಸ್ಲಾವಿಯಾ ಸೋಷಿಯಲಿಸ್ಟ್ ಫೆಡರಲ್ ಗಣರಾಜ್ಯದಿಂದ ಬೇರ್ಪಡಿಸುವ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದ ಕ್ರೊಯೇಷಿಯನ್ನ ಅತಿವಾದಿ ರಾಷ್ಟ್ರವಾದಿಗಳ ಉಶಾಚೆ ಎನ್ನುವ ಒಂದು ಗುಂಪು ಇರುತ್ತೆ. ಈ ಗುಂಪು ಸಾವಿರದ ಒಂಬೈನೂರ ಅರವತ್ತು ಮತ್ತು ಎಪ್ಪತ್ತರ ದಶಕದಲ್ಲಿ ರೈಲು, ವಿಮಾನ ಹಾಗೂ ರಾಯಭಾರಿ ಕಚೇರಿಗಳ ಮೇಲೆ ಬಾಂಬ್ ದಾಳಿಯನ್ನು ಮಾಡ್ತಾ ಇರುತ್ತೆ. ಆದ್ರಿಂದ ಈ ಗುಂಪಿನ ಕೈವಾಡವೇ ಇದು ಅನ್ನುವ ತೀರ್ಮಾನಕ್ಕೆ ಮೊದಲ ಹಂತದಲ್ಲಿ ಬರಲಾಗುತ್ತೆ. ಆದರೆ ಇದಕ್ಕೆ ಯಾವುದೇ ಪುರಾವೆಗಳು ದೊರಕೋದಿಲ್ಲ. ಜಗತ್ತಿನ ಅತ್ಯಂತ ಸಾಮಾನ್ಯ ನಿಯಮ ಅಂತ ಹೇಳಿದ್ರೆ ಸಾಕ್ಷ್ಯಗಳು ಇಲ್ಲದೆ ಇರಬೇಕಾದ್ರೆ ವದಂತಿಗಳು ರೆಕ್ಕೆ ಅಗಲಿಸಿ ಹಾರಾಡೋದು. ಅದರಂತೆಯೇ ನಿಜವಾದ ಕಾರ್ಯವನ್ನು ಮುಚ್ಚಿಡೋದಕ್ಕೆ ಉಗ್ರವಾದಿಗಳನ್ನು ಎಳೆದು ತರಲಾಗೈತೆ. ವಿಮಾನದ ಪತನಕ್ಕೆ ಕಾರಣವೇ ಬೇರೆ ಅಂತ ಇತರರು ವಾದ ಮಾಡ್ತಾರೆ. ಇದು ಶೂಟ್ ಡೌನ್ ವಾದ ಅಂತ ಹೆಸರಾಗೈತೆ. ಇದಕ್ಕೆ ಸಾವಿರದ ಎರಡು ಇದಕ್ಕೆ ಎರಡ್ ಸಾವಿರದ ಒಂಬತ್ತರಲ್ಲಿ ಹೆಚ್ಚಿನ ಬೆಂಬಲ ಬರ್ತದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಜರ್ಮನಿಯ ಒಂದು ಸುದ್ದಿವಾಹಿನಿ ತನಿಖಾ ಕಾರ್ಯಕ್ರಮವೊಂದನ್ನು ಪ್ರಸಾರ ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಜಾಟ್ ವಿಮಾನ ದುರಂತವು ಆತಂಕವಾದಿಗಳ ದಾಳಿಯಿಂದ ಆದದ್ದಲ್ಲ, ಅದು ಜೆಕೋಸ್ಲಾವಿಕ್ ವಾಯುಪಡೆಯ ತಪ್ಪಿನಿಂದ ಕ್ಷಿಪಣಿ ದಾಳಿಯ ಹೊಡೆತ ಅಂತ ಹೇಳುತ್ತೆ. ಇದರಲ್ಲಿ ಏನಾದರೂ ಅಲ್ಪ ಸ್ವಲ್ಪ ಸತ್ಯ ಇದ್ದಿದೆ ಆದರೆ ಜೆಕ್ ಸರ್ಕಾರವೇ ಇಪ್ಪತ್ತೆಂಟು ನಿರಪರಾಧಿ ಜನರ ಸಾವಿಗೆ ಕಾರಣ ಅನ್ನೋದು ಗಂಭೀರ ಚರ್ಚೆಗೆ ಒಳಪಡುತ್ತೆ. ಕೆಲವು ಸ್ಥಳೀಯರು ಮೋಡಗಳ ಕೆಳಗೆ ಅತ್ಯಂತ ಕಡಿಮೆ ಎತ್ತರದಲ್ಲಿ ಹಾದು ಹೋಗ್ತಾ ಇದ್ದಂಥ ಪ್ರಯಾಣಿಕ ವಿಮಾನವೊಂದನ್ನು ನೋಡಿದ್ದಾಗೆ ತಿಳಿಸ್ತಾರೆ. ಅದರ ಹಿಂದೆಯೇ ಜೆಟ್ ವಿಮಾನದ ಇಂಜಿನ್ ಶಬ್ದ ಕೇಳಿಸ್ತು ಅಂತ ಕೂಡ ಅವರು ಹೇಳಿರ್ತಾರೆ. ಕೆಲವರು ಆಕಾಶದಲ್ಲಿ ಇನ್ನೊಂದು ವಿಮಾನವನ್ನು ನೋಡಿದ್ವಿ ಕೂಡ ಅಂತ ನೋಡಿದ್ವಿ ಅಂತ ಕೂಡ ಹೇಳಿರ್ತಾರೆ. ಇವೆಲ್ಲವನ್ನ ಶೂಟ್ ಡೌನ್ ವಾದಕ್ಕೆ ಮತ್ತಷ್ಟು ಬೆಂಬಲ ಕೊಡ್ತೇವೆ ಅಂತ ಹಲವಾರು ಜನ ಭಾವಿಸ್ತಾರೆ. ಇವೆಲ್ಲವುಗಳು ಪರೀಕ್ಷಾ ಸೂಚನೆ, ಇವೆಲ್ಲವುಗಳು ಪರೋಕ್ಷ ಸೂಚನೆಗಳು ಮಾತ್ರ. ಕಣ್ಣಾರೆ ಕಂಡುವು ಎನ್ನುವ ಸಾಕ್ಷಿಗಳ ಹೇಳಿಕೆಗಳು ಅಸ್ಥಿರ ಅನ್ನೋದು ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿರುವಂಥ ಸಂಗತಿಯೇ. ಇವುಗಳನ್ನ ಸಾಕ್ಷಿಗಳಂತ ಪರಿಗಣಿಸೋದಕ್ಕಾಗೋದಿಲ್ಲ. ಶೂಟ್ ಡೌನ್ ವಾದಕ್ಕೆ ಪೂರಕವಾದಂಥ ಕೆಲವು ಸಂಗತಿಗಳು ಕೂಡ ಮಂಡಿಸಲ್ಪಟ್ಟಿದ್ದಾವೆ. ಇವುಗಳು ಗಟ್ಟಿ ನೆಲೆಯಲ್ಲಿ ಇಲ್ಲದೇ ಆದರೂ ಕೂಡ ಗಮನಾರ್ಹವಾಗಿದ್ದಾವೆ. ಸೋವಿಯತ್ ಕಮ್ಯುನಿಸ್ಟ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಲಿಯೋನಿಡ್ ಬ್ರೆಜ್ನೆವ್ ಮತ್ತೆ ಪೂರ್ವ ಜರ್ಮನಿಯ ನಾಯಕ ಎರಿಕ್ ಹೋನೆಕ್ಕರ್ ಅವರು ಆ ದಿನನೇ ಪ್ರಾಗ್ ಶೃಂಗಸಭೆಯಿಂದ ತಮ್ಮ ದೇಶಗಳಿಗೆ ಮರಳ್ತಾ ಇರ್ತಾರೆ. ಅಂದ್ರೆ ಅವರು ಕೂಡ ಇದೇ ಆಕಾಶ ಮಾರ್ಗದಲ್ಲಿ, ಗಗನ ಮಾರ್ಗದಲ್ಲಿ ಹೋಗ್ತಾ ಇರ್ತಾರೆ. ಆ ಸಮಯದಲ್ಲಿ ಇವರು ಹೋಗ್ತಾ ಇರೋ ಸಾಧ್ಯತೆಗಳು ಇರೋದ್ರಿಂದ ಜೆಕೋಸ್ಲೋವಾಕಿಯಾ ವಾಯುಪಡೆ ಹೆಚ್ಚಿನ ಎಚ್ಚರಿಕೆ ಸ್ಥಿತಿನಲ್ಲಿದ್ದು ಕಡಿಮೆ ಎತ್ತರದಲ್ಲಿ ಹಾರ್ತಾ ಇದ್ದ ಪ್ರಯಾಣಿಕ ವಿಮಾನವನ್ನು ಶತ್ರು ವಿಮಾನ ಅಂತ ಪರಿಗಣಿಸಿ ಅಗತ್ಯಕ್ಕಿಂತ ಹೆಚ್ಚು ಪ್ರತಿಕ್ರಿಯೆಯನ್ನು ನೀಡಿ ಹೊಡೆದು ಉರುಳಿಸಿರುವ ಸಾಧ್ಯತೆ ಇದೆ. ಇದು ನಿಜವಾಗಿದ್ದರೆ ವಿಮಾನ ಹತ್ತು ಪಾಯಿಂಟ್ ಎರಡು ಕಿಲೋಮೀಟರ್ ಎತ್ತರದಲ್ಲಿ ಸಿಡಲಿಲ್ಲ, ಅದರ ಬದಲು ಅದು ಒಂದರಿಂದ ಎರಡು ಕಿಲೋಮೀಟರ್ ಎತ್ತರದಲ್ಲಿ ಇರಬೇಕಾದ್ರೆ ಅದನ್ನು ಹೊಡೆದು ಉರುಳಿಸಲಾಯಿತು. ಆ ಎತ್ತರದಿಂದ ವೇಸ್ನಾ ವಲಯಕ್ಕೆ ಬಿದ್ಲು ಅಂತ ಆಗುತ್ತೆ. ಹಾಗಿದ್ರೂ ಕೂಡ ಒಬ್ಬ ಮನುಷ್ಯ ಬಿದ್ದು ಬದುಕಿ ಉಳಿಯುವ ಎತ್ತರ ಇದು ಅಲ್ಲ ಅಂತ ನಾವು ಹೇಳ್ಬೋದು. ಜಗತ್ತಿನಲ್ಲಿ ಅತಿ ಎತ್ತರದಿಂದ ಬಿದ್ದು ಬದುಕಿ ಉಳಿದ ವ್ಯಕ್ತಿ ಅಂತ ಗುರುತಿಸೋದಕ್ಕೆ ಮೊದಲು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸಂಸ್ಥೆ ಶೂಟ್ ಡೌನ್ ವಾದವನ್ನು ಪರೀಕ್ಷೆ ಮಾಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಬೀಟ್ಲ್ಸ್ ಖ್ಯಾತಿಯ ಪೌಲ್ ಮೆಕಾರ್ಟ್ನಿಯಿಂದ ವೇಸ್ನಾ ವುಲೋವಿಕ್ಗೆ ಗಿನ್ನಿಸ್ ವರ್ಲ್ಡ್ ಸಂಸ್ಥೆ ಪ್ರಶಸ್ತಿಯನ್ನು ಕೊಡಿಸುತ್ತೆ. ಎರಡು ಸಾವಿರದ ಒಂಬತ್ತರಲ್ಲಿ ಶೂಟ್ ಡೌನ್ ಸಿದ್ಧಾಂತಕ್ಕೆ ಪ್ರತಿಕ್ರಿಯೆ ನೀಡಿರುವ ಜೆಕ್ ಸೇನೆಯ ಒಬ್ಬ ಪರಿಣಿತ ತಜ್ಞರು ಆ ಸಮಯದಲ್ಲಿ ಜೆಕ್ ಸೇನೆಯ ಅಧಿಕೃತ ನೀತಿ ಶಂಕಾಸ್ಪದ ವಿಮಾನವನ್ನು ತಕ್ಷಣವೇ ಕ್ಷಿಪಣಿಯನ್ನು ಒಡೆದು ಉಳಿಸೋದಾಗಿರಲಿಲ್ಲ, ಕೆಡವೋದಾಗಿರಲಿಲ್ಲ. ಅದರ ಬದಲು ಅದನ್ನು ತಡೆದು ತಪಾಸಣೆ ಮಾಡೋದಾಗಿತ್ತು. ಮೇಲಾಗಿ ಆ ಪ್ರದೇಶದಲ್ಲಿ ಯುದ್ಧ ವಿಮಾನಗಳು ಹಾರಾಡ್ತಾ ಇದ್ರೆ ಪಶ್ಚಿಮ ಪಾಶ್ಚಿಮಾತ್ಯ ದೇಶಗಳ ಪ್ರಮುಖ ರಡಾರ್ ವ್ಯವಸ್ಥೆಗಳಲ್ಲಿ ಅವು ಖಂಡಿತವಾಗಿ ದಾಖಲಾಗ್ತಾ ಇದ್ವು. ಯಾವುದಾದ್ರೂ ವಿಮಾನವನ್ನು ಕೆಡವುವಂಥ ಕಾರ್ಯಾಚರಣೆ ನಡೆದಿದ್ರೆ ಜೆಕ್ ಸೈನ್ಯದೊಳಗಡೆ ಕನಿಷ್ಠ ನೂರೈವತ್ತು ಜನರಿಗೆ ಆ ವಿಷಯ ತಿಳಿದಿರ್ತಾ ಇತ್ತು. ಅಷ್ಟು ಜನರಿಗೆ ತಿಳಿದಿದ್ದ ವಿಷಯವನ್ನು ಅಧಿಕೃತವಾಗಿ ಬಚ್ಚಿಡೋದು, ಗುಪ್ತವಾಗಿಡೋದು ಬಹುತೇಕ ಅಸಾಧ್ಯ ಅಂತ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಒಂದು ಅಥವಾ ಹತ್ತು ಕಿಲೋಮೀಟರ್ ಎತ್ತರ ಏನೇ ಇರಲಿ, ಯಾವುದೇ ಮನುಷ್ಯ ಬಿದ್ದು ಬದುಕೋದಕ್ಕೆ ಸಾಧ್ಯವಿಲ್ಲದೆ ಇರುವ ಎತ್ತರದಿಂದ ಬಿದ್ದು ವೇಸ್ನಾ ವೂಲೋವಿಕ್ ಉಳಿದಿದ್ಲು. ಮಾನವ ದುರಂತಗಳ ಇತಿಹಾಸದಲ್ಲೇ ಅತ್ಯಂತ ಭೀಕರ ಘಟನೆ ಅದರಲ್ಲಿ ಒಬ್ಬಳು ಮಾತ್ರ ಬದುಕುಳಿದ್ದು ಉಳಿದ್ಲು ಅನ್ನೋದು ಮಾತ್ರ ಸತ್ಯ. ವೇಸ್ನಾ ವೂಲೋವಿಕ್ ಆಕೆ ವೈದ್ಯಕೀಯ ಚೇತರಿಕೆ ಬಹಳ ದೀರ್ಘ ಮತ್ತು ಕಠಿಣ ಆಗಿರುತ್ತೆ. ಒಂದು ತಿಂಗಳು ಕೋಮಾದಿಂದ ಆಕೆ ಹೊರಬಂದಾಗ ಆಕೆಗೆ ದುರಂತದ ಬಗ್ಗೆ ಏನು ನೆನಪಿರೋದಿಲ್ಲ. ವೈದ್ಯರು ಸುದ್ದಿಪತ್ರಿಕೆಯ ಶೀರ್ಷಿಕೆಗಳನ್ನ ಸುದ್ದಿಗಳನ್ನು ತೋರಿಸಿದಾಗ ಏನಾಗಿತ್ತು ನನಗೆ ಏನಾಗಿತ್ತು ಅಂತ ತಿಳಿದಲೇ ಆಕೆ ಮೂರ್ಛೆ ಹೋಗ್ತಾಳೆ. ವೇಸ್ನಾ ವೂಲೋವಿಕ್ ಮತ್ತೆ ಮುಂದೆ ಎರಡು ತಿಂಗಳು ಆಸ್ಪತ್ರೆಯಲ್ಲಿ ಕಳೀತಾಳೆ. ನಂತರ ನಿಧಾನವಾಗಿ ನಡೆಯುವ ಶಕ್ತಿ ಮರಳಿ ಬಂದರೂ ಕೂಡ ಆಕೆಯ ಜೀವನದ ಉದ್ದಕ್ಕೂ ಕುಂಟುತನ ಉಳ್ಕೊಳ್ಳುತ್ತೆ. ದುರಂತದ ಪ್ರಮಾಣಕ್ಕೆ ಹೋಲಿಸಿದ್ರೆ ಇದು ಬಹಳ ಸಣ್ಣ ಹೊಡೆತ ಅಂತಲೇ ನಾವು ಹೇಳ್ಬೋದು. ಮಾನವ ಇತಿಹಾಸದಲ್ಲೇ ಮರಣದಿಂದ ತಪ್ಪಿಸಿಕೊಳ್ಳುವ ಅತ್ಯಂತ ಅದೃಷ್ಟವಂತಿ ಎನ್ನುವ ಪತ್ರವನ್ನು ಪಡೆದಿದ್ದ ವೇಸ್ನಾ ವೂಲೋವಿಕ್ ಮತ್ತೆ ತನ್ನನ್ನು ಗಗನಸಖಿಯಾಗಿ ಸೇರಿಸಿಕೊಳ್ಬೇಕು ಅಂತ ಅದೇ ಸಂಸ್ಥೆಯನ್ನ ಕೇಳ್ಕೊಳ್ತಾಳೆ. ಅದನ್ನು ಒಪ್ಪದ ಜಿ ಎಲ್ ವಿಮಾನ ಸಂಸ್ಥೆ ಸಹಾನುಭೂತಿಯಿಂದ ಆಕೆಗೆ ಬೆಲ್ಗ್ರೇಡ್ ಕಚೇರಿಯಲ್ಲಿ ಕಾನುಕೋರ್ಗೆಯ ಕಚೇರಿಯನ್ನ ಅಂದ್ರೆ ಬುಕಿಂಗ್ ಏಜೆಂಟ್ ಕೆಲಸವನ್ನ, ಡೆಸ್ಕ್ ಜಾಬನ್ನ ಕೊಡುತ್ತೆ. ವೆಸ್ನಾ ಉಲ್ವಿಚ್ ತನ್ನ ಭಯವನ್ನು ಗೆಲ್ಲೋದಕ್ಕೆ ಪ್ರಯಾಣಿಕಳಾಗಿ ಮತ್ತೆ ಮತ್ತೆ ವಿಮಾನ ಪ್ರಯಾಣವನ್ನ ಮಾಡ್ತಾಳೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸರ್ಕಾರಿ ವಿರೋಧಿ ಪ್ರತಿಭಟನೆಗಳಲ್ಲಿ ಆಕೆ ಭಾಗವಹಿಸ್ತಾಳೆ. ಅದಕ್ಕಾಗಿ ವೆಸ್ನಾ ಉಲೋವಿಕ್ನ ವಿಮಾನಯಾನ ಸಂಸ್ಥೆ ಕೆಲಸದಿಂದ ತೆಗೆದಾಕುತ್ತೆ. ಇದರಿಂದ ಆಕೆ ಬದುಕಿನ ಉದ್ದಕ್ಕೂ ಆರ್ಥಿಕ ಸಂಕಷ್ಟವನ್ನು ಎದುರಿಸಿ ಬೆಲ್ಗ್ರೇಡಿನ ಸಣ್ಣ ಬಾಡಿಗೆ ಮನೆಯಲ್ಲಿ ಸ್ವಲ್ಪ ಪಿಂಚಣಿ ಮೇಲೆ ಬದುಕನ್ನ ಸಾಗಿಸ್ತಾಳೆ. ಡಿಸೆಂಬರ್ ಎರಡು ಸಾವಿರದ ಹದಿನಾರರಲ್ಲಿ ತನ್ನ ಅರವತ್ತಾರನೇ ವಯಸ್ಸಿನಲ್ಲಿ ಆಕೆ ಕೊನೆಯ ಉಸಿರನ್ನ ಎಳಿತಾಳೆ. ಇದಕ್ಕೆ ಹೃದಯ ವೈಫಲ್ಯ ಕಾರಣ ಇರ್ಬೋದು ಅಂತ ಭಾವಿಸಲಾಗುತ್ತೆ. ಆಕೆಯ ಸಾವು ಹೃದಯ ವೈಫಲ್ಯದಿಂದ ಉಂಟಾಗಿದ್ದೇ ಆದರೆ ಆ ಹೃದಯ ವೈಫಲ್ಯ ಆಕೆ ಬಿದ್ದಿದ್ದರಿಂದ ಉಂಟಾಗಿತ್ತು ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಹತ್ತು ಪಾಯಿಂಟ್ ಎರಡು ಕಿಲೋಮೀಟರ್ ಎತ್ತರದಿಂದ ಬಿದ್ದು ಉಳಿದು ಅಲ್ಪ ಸ್ವಲ್ಪ ತೊಂದರೆಗಳು ತೊಂದರೆಗಳ ಜೊತೆಗೆ ಮುಂದಿನ ನಲವತ್ನಾಲ್ಕು ವರ್ಷ ಜೀವನ ನಡೆಸಿರೋದು ಅತ್ಯಂತ ಅದ್ಭುತವಾದಂಥ ಸಂಗತಿಯಾಗಿದೆ. ದುರಂತದ ಬಳಿಕ ವೆಸ್ನಾ ವೂಲೋವಿಕ್ ಬಹಳ ಸರಳವಾದ, ಯಾರಿಗೂ ಕಾಣಿಸಿಕೊಳ್ಳದಂಥ ಜೀವನವನ್ನು ನಡೆಸ್ತಾಳೆ. ಓಪ್ರಾ, ಬಿ ಬಿ ಸಿ ಸೇರಿದಂತೆ ಅನೇಕ ಮಾಧ್ಯಮಗಳಲ್ಲಿ ಕಾಣಿಸಿಕೊಳ್ಳುವ ಆಹ್ವಾನಗಳನ್ನ ಆಕೆ ನಿರಾಕರಣೆ ಮಾಡ್ತಾಳೆ. ಗಿನ್ನಿಸ್ ವಿಶ್ವ ದಾಖಲೆ ಹೊರತು ಆಕೆಗೆ ದೊರೆತಂಥ ಗೌರವಗಳು ಹೇಳ್ಕೊಳ್ಳುವಂಥವಲ್ಲ.
ಆದರೆ ಮಿರೋಸ್ಲಾವ್ ಇಲಿಚ್ ಎನ್ನುವ ಒಬ್ಬ ಸಾಧಾರಣ ಸರ್ಬಿಯನ್ ಜಾನಪದ ಗಾಯಕ ಆಕೆಯನ್ನು ಕುರಿತಾಗಿ ಒಂದು ಹಾಡನ್ನು ಬರೆದು ಆಕೆಗೆ ಅರ್ಪಿಸಿರ್ತಾನೆ. ವೇಸ್ನಾ ವೂಲೋವಿಚ್ಚು ಎಲೆಮರೆಯ ಕಾಯ ಬದುಕನ್ನು ಆರಿಸಿಕೊಂಡಿರ್ತಾಳೆ. ಆಕೆಯ ಆಕೆಯ ಖ್ಯಾತಿಯನ್ನು ಹುಡುಕೋದಕ್ಕೆ ಹೋಗೋದಿಲ್ಲ. ಖ್ಯಾತಿಯೇ ಒಂದೆರಡು ಸಲ ಆಕೆಯನ್ನು ಹುಡುಕೊಂಡು ಬರುತ್ತೆ. ಬದುಕಿನ ಕೊನೆಯ ದಿನಗಳಲ್ಲಿ ಹೊರಗೆ ಹೋಗೋದು, ಸಾರ್ವಜನಿಕರ ದೂರವಿರುವ ಆಕೆಯನ್ನು ಆಕೆ ಮಾಡಿಕೊಳ್ತಾಳೆ. ಒಂದೆರಡು ವರ್ಷಗಳ ಯೌವನ ಜೀವನವನ್ನು ಕಳೆದಿದ್ದ ಆಕೆ ಆಕಾಶದಿಂದ ಬಿದ್ದಾಗಲೇ ಅದು ಕೊನೆಗೊಳ್ಳುತ್ತೆ. ತನಗೆ ದಕ್ಕಿದ ಒಂದು ರೀತಿಯ ಖ್ಯಾತಿಯಿಂದ ಆಕೆಗೆ ಸಂತೋಷ ಉಂಟಾಗಿತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಒಂದು ಸಂಗತಿ ಮಾತ್ರ ಖಚಿತ, ಮಾನವೀಯ ದುರಂತಗಳ ದಾಖಲೆಗಳಲ್ಲಿ ಆಕೆಯದು ಅನನ್ಯ ಅನನ್ಯವಾದಂಥ ಘಟನೆ, ಅರ್ಥಗರ್ಭಿತವಾದಂಥ ಗೂಢ ಸಂಗತಿ. ಆಕೆಯ ದಾಖಲೆ ಯುಗ ಯುಗಾಂತರಗಳಲ್ಲಿ ಮುರಿಯದಂತೆ ಉಳಿಬಹುದು ಅಂತ ಅನಿಸುತ್ತೆ. ಹಾಗೆಯೇ ಆಕೆ ಮಾತ್ರ ಏಕೆ ಸಾಯೇ ಉಳಿದ್ಲು, ಸಾಯದೆ ಉಳ್ಕೊಂಡ್ಲು, ಉಳಿದವರೆಲ್ಲರೂ ಯಾಕೆ ಸತ್ಲು ಅನ್ನೋದು ಮನುಷ್ಯ ಕೊಡಬಹುದಾದಂಥ ಎಲ್ಲ ಬಗೆಯ ತಾತ್ವಿಕ, ಧಾರ್ಮಿಕ, ತಾತ್ವಿಕ, ನೈಸರ್ಗಿಕ, ವೈಜ್ಞಾನಿಕ ವಿವರಣೆಗಳೊಳಗಡೆ ಅಡಗಿರುತ್ತೆ ಅನ್ನೋದನ್ನು ನಾವು ಮರೆಯಬಾರದು. ಜಗತ್ತಿನ ಇತಿಹಾಸದಲ್ಲಿ ಹೀಗೆ ಪವಾಡ ಸದೃಶ್ಯವಾಗಿ ನೈಸರ್ಗಿಕ ಕಾರಣಗಳಿಂದ ಭಾರೀ ಅಪಘಾತಗಳಿಂದ ಆಕಸ್ಮಿಕಗಳಲ್ಲಿ ಬದುಕಿ ಉಳಿತ ಉಳಿದವರ ಇತರ ಸಂಗತಿಗಳನ್ನು ಕುರಿತಾಗಿ ಇನ್ನೊಂದು ವಿಡಿಯೋದಲ್ಲಿ ತಿಳಿಯೋಣ. ವಂದನೆಗಳೊಂದಿಗೆ.